ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ವಾಲ್ಮೀಕಿ ಹಗರಣದಲ್ಲಿ ಸಾವಿರಾರು ಕೋಟಿ ಹಗರಣ ಮತ್ತೆ siddaramaiah ಮೂಡ ಹಗರಣದಲ್ಲಿ
ಕಾನೂನಿಗೆ ಯಾರು ಬೆಲೆ ಕೊಡ್ತಾರೆ, ರಾಜ್ಯಪಾಲರು ಮತ್ತೆ ಸಂವಿಧಾನಕ್ಕೆ ಯಾರು ಬೆಲೆ ಕೊಡ್ತಾರೆ ಅವ್ರು ರಾಜೀನಾಮೆ ಕೊಡ್ಲೇಬೇಕು.
ಮಂಡ್ಯಕ್ಕೆ ಬಂದಿದೆ ಈಗ ಪಾದಯಾತ್ರೆ. ಇಲ್ಲಿ ಸಾಕಷ್ಟು ಜನ ಸೇರಿದ್ದಾರೆ, ಒಬ್ಬೊಬ್ಬರನ್ನೇ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ ನೀವು?
ಹೊಸಳ್ಳಿ, ಜಿ ಹೊಸಳ್ಳಿ.
ಓಕೆ, ಎಲ್ಲಿ ಎಲ್ಲಿ?
ಜಿ ಹೊಸಳ್ಳಿ.
ಓಕೆ, ಈ ಒಂದು ಹೋರಾಟ ಯಾಕೆ ನಡೀತಿದೆ ಗೊತ್ತಾ?
ಹೌದು ಸರ್, ಗೊತ್ತು.
ಹೇಳಿ ಯಾಕೆ?
ಇದು siddaramaiah ಹಗರಣಗಳು ಜಾಸ್ತಿ ಆಗಿದೆ, ಅದರಿಂದ ಅವ್ರನ್ನ.
ಏನ್ ಏನ್ ಹಗರಣ?
ಮೂಡ ಹಗರಣ ಇದೆ, ವಾಲ್ಮೀಕಿ ಹಗರಣ ಇದೆ, ಜಾಸ್ತಿ ಇದೆ. ಅದರಿಂದ ಅದು ಪರವಾಗಿ ನಾವು ಛಲ ಮಾಡ್ತಾ ಇದ್ದೀವಿ.
ಸರ್, ಈ ದಿನ ಬೆಂಗಳೂರಿನಿಂದ ಮೈಸೂರು ಚಲೋ ನಡೀತಾ ಇರೋದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನು ವಾಲ್ಮೀಕಿ ಹಗರಣದಲ್ಲಿ ಸಾವಿರಾರು ಕೋಟಿ ಹಗರಣ ಮತ್ತೆ siddaramaiah ಮೂಡ ಹಗರಣದಲ್ಲಿ ಹಗರಣದಲ್ಲಿ ಅತಿ ಹೆಚ್ಚು ಆಗಿರುವಂತಹ ಈ ಭ್ರಷ್ಟ ಸರ್ಕಾರವನ್ನು ತೊಲಗಿಸಬೇಕು ಅನ್ನುವಂತ ಉದ್ದೇಶದಿಂದ ಬಿಜೆಪಿ ಮತ್ತು ಜೆಡಿಎಸ್ ಸಂಯುಕ್ತದಲ್ಲಿ ಈ ದಿನ ಬೃಹತ್ ಹೋರಾಟ ಮತ್ತೆ ಪಾದಯಾತ್ರೆ ನಡೀತಾ ಇದೆ. ಈ ಪಾದಯಾತ್ರೆಯಲ್ಲಿ ಮನಗಂಡ ಈ ಕರ್ನಾಟಕ ಸರ್ಕಾರ ಕಿತ್ತೊಗಿಬೇಕು, ನಮ್ಮ ರಾಜ್ಯದ ಜನತೆ ಬುದ್ಧಿ ಕಲಿಬೇಕು. ಹಂಗಾಗಿ ಈ ಚಲೆಗೆ ಎಲ್ಲ ಸಹಕಾರ ಕೊಟ್ಟಿದ್ದಾರೆ. ನಮ್ಮ ಮಂಡ್ಯ ಜಿಲ್ಲೆಯಿಂದ ಅತ್ಯಧಿಕವಾಗಿ ಸಾವಿರಾರು ಜನ ಬಂದು ಮಾಡ್ತಾ ಇದ್ದಾರೆ. ಇವ್ರು ಜಯವಾಗಲಿ, ಈ ಚಲೋ ಪಾದಯಾತ್ರೆ ವಿಜೃಂಭಣೆಯಾಗಿ ನಡೆಯಲಿ ಅಂತ ಬೇಡ್ಕೊತಾ ಇದ್ದೀವಿ.
ಓಕೆ, ಈ ಈ ಪಾದಯಾತ್ರೆ ಒಟ್ಟಾರೆಯಾಗಿ siddaramaiah ರಾಜೀನಾಮೆ ಆಗ್ಬೇಕು. ಹಾಗಾದ್ರೆ ಯಾರು ಮುಂದಿನ ಮುಖ್ಯಮಂತ್ರಿ ಆಗ್ಬೇಕು?
siddaramaiah ತಮ್ಮ ಈ ನೈತಿಕತೆಗೆ ಒತ್ತು ರಾಜೀನಾಮೆ ಕೊಟ್ಟು ಮುಂದಿನ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರು ನಮ್ಮ
ಯಾರು ಯಾರಾಗ್ಬೇಕು?
ವಿಜಯೇಂದ್ರ ಅವರು ಮುಖ್ಯಮಂತ್ರಿ ಆಗ್ಬೇಕು.
ಬಹುಮತ ಇಲ್ವಲ್ಲ?
ಬಹುಮತ ಪಡ್ಕತಾರೆ. ಈ ಭ್ರಷ್ಟ ಸರ್ಕಾರದಿಂದ ಸಿಡಿದೆದ್ದು ನಲವತ್ತಕ್ಕೂ ಐವತ್ತು ಜನ ಶಾಸಕರು ರಾಜೀನಾಮೆ ಕೊಟ್ಟು ಮುಂದಿನ ಈ ಭ್ರಷ್ಟ ಸರ್ಕಾರ ತೊಲಗಿ ಬಿಜೆಪಿ ಮತ್ತು ನಮ್ಮ ಜೆಡಿಎಸ್ ಸಹಕಾರ ಕೊಡುವಂತ ಶಾಸಕರು ಇದ್ದಾರೆ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮ್ಮ ಸರ್ಕಾರ ಬಂದೇ ಬರುತ್ತೆ, ಅದ್ರಲ್ಲಿ ಯಾವುದೇ ರೀತಿ ಎರಡು ಮಾತಿಲ್ಲ.
ಹೇಳಿ ಸರ್.
siddaramaiah ಅವರು ಮೊದಲು ರಾಜೀನಾಮೆ ಕೊಡಬೇಕು, ಭ್ರಷ್ಟಾಚಾರ ಅಧಿಕಾರದ ಉತ್ತಮ ಸರ್ಕಾರ ಬರಬೇಕು. ನಾವೆಲ್ಲ ಸಭ ಜೆ ಡಿ ಎಸ್ ಒಂದಾಗಿದ್ದೀವಿ, ಮುಂದೆ ನಮ್ಮ ಸರ್ಕಾರ ಮುಂದೆ ಬರ್ತದೆ ಹೇಳ್ತೀವಿ. ಮೊದಲು siddaramaiah ಹಣದ ಭ್ರಷ್ಟ ಇತಿಹಾಸ ಕಾಣಿಲ್ಲ, ಮೊದಲು ಇವರ ಎಲ್ಲ ಕಳ್ಳರಾಗಿದ್ದಾರೆ. ಶರಣಾರ್ಥಿ ನಾವು ನಾಗರಾಜು ಬಸವಪ್ರಿಯ, ಜಿಲ್ಲಾ ಅಧ್ಯಕ್ಷ, ಮಂಡ್ಯ ಜಿಲ್ಲೆ.
ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಿ?
ಸರ್, ಅರಕಲ್ಗೂಡು ವಿಧಾನಸಭಾ ಕ್ಷೇತ್ರ ಕೊಣನೂರು ಅಂತ ಇದೆ, ಅಲ್ಲಿಂದ ಬಂದಿದ್ದೀವಿ.
ಓಕೆ, ಹೆಂಗ್ ನಡೀತಿದೆ ಪಾದಯಾತ್ರೆ?
ಪಾದಯಾತ್ರೆ ತುಂಬಾ ಅಲ್ಟಿಮೇಟ್ ಆಗಿ ನಡೀತಿದೆ ಸರ್.
ಮಣ್
ಈಗ siddaramaiah ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದೀರಿ, siddaramaiah ರಾಜೀನಾಮೆ ಕೊಡ್ತಾರೆ ಅನ್ಸುತ್ತಾ?
ಹೌದು ಸರ್, ಕಾನೂನಿಗೆ ಯಾರು ಬೆಲೆ ಕೊಡ್ತಾರೆ, ರಾಜ್ಯಪಾಲರು ಮತ್ತೆ ಸಂವಿಧಾನಕ್ಕೆ ಯಾರು ಬೆಲೆ ಕೊಡ್ತಾರೆ ಅವ್ರು ರಾಜೀನಾಮೆ ಕೊಡ್ಲೇಬೇಕು. ಕಾನೂನ್ಗಿಂತ ದೊಡ್ಡವ್ರು ಯಾರಿದ್ದಾರೆ? ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ವಲ್ಲ. ಸೊ ಕಾನೂನು ಪರಿಪಾಲನೆ ಮಾಡ್ತಾರೆ, ಅವ್ರಿಗೆ ಸಂವಿಧಾನಿಕ ಒಂದು ಹುದ್ದೆ ಮೇಲೆ ಹಕ್ಕಿ ಬೆಲೆ ಇದೆ, ಗೌರವ ಇದೆ ಅಂದ್ರೆ ಕೊಡ್ತಾರೆ.
ಈಗ siddaramaiah ರಾಜೀನಾಮೆ ಕೊಟ್ರೆ ಯಾರು ಮುಖ್ಯಮಂತ್ರಿ ಆಗ್ಬೇಕು ನಿಮ್ಗೆ?
ಅದು ಯಾರಿಗೆ ಅವ್ರವ್ರ ಶಾಸಕರು ಒಲವಿರುತ್ತೆ ಅವ್ರು ಆಗ್ಬೇಕಷ್ಟೇ. ನಾವು ಅದನ್ನ ಇವ್ರೇ ಆಗ್ಬೇಕು ಅವ್ರಾಗ್ಬೇಕು ಅನ್ನಕ್ಕೆ ನಾವೇನ್ ಕಾಂಗ್ರೆಸ್ ಅವರಲ್ಲ, ನಾವು ಬಿಜೆಪಿ ಅವರು.
ನೀವು siddaramaiah ಕೆಳಗಿಳಿಸಿ ಡಿ ಕೆ ಶಿವಕುಮಾರ್ಗೆ ಲಾಭ ಮಾಡ್ಕೊಡ್ತಿಲ್ವಾ?
ಆ ರೀತಿ ಅನ್ಕೊಂಡ್ರೆ ತಪ್ಪಾಗತ್ತೆ. ಅವರಲ್ಲೇ ಬಹಳಷ್ಟು ನಾಯಕರುಗಳಿದ್ದಾರೆ, ಆಗ್ತಾರೆ ಬಿಡಿ ಅವರಲ್ಲೇ. ಈಗ ಯಾಕೆಂದ್ರೆ ಕಾಂಗ್ರೆಸ್ ಅವರು ದಲಿತರು ಅಂತಾರೆ, ದಲಿತ ಮುಖ್ಯಮಂತ್ರಿಗೆ ಬಿಡ್ಲಿ, ಹಂಗಾದ್ರೆ ಏನ್ ತೊಂದ್ರೆ ಇಲ್ವಲ್ಲ, ಹಂಗಾಗಿ ಮಾಡ್ಲಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.